ಆರ್ ಆರ್ ನಗರದಲ್ಲಿ ಬಂದಿದ್ದೀನಿ ನಾನು. ನಾಸ್ಟಲಿಕ್ ಏನೋ ಕಾರ್ನಿವಲ್ ಅಂತ ಇದೆ ನೋಡಿ. ನಾನು ವಾಗ್ಮಿ ಎಲ್ಲ ಬಂದ್ವು. ಹಾಯ್ ಮಾಡು, ಹಾಯ್. ಶೇಕ್ ಶೇಕ್ ಹ್ಯಾಂಡ್ ಮಾಡು. ನೋಡಿ
Welcome, welcome ma'am.
ನೋಡಿ ಇವಾಗ ಮೂರು ಗಂಟೆಗೆ ಸ್ಟಾರ್ಟ್ ಅಂತೆ ಇದು. ನಾನು ನನ್ನ ವಾಗ್ಮಿ ಪುಟ್ಟ ಬಂದ್ವು. ಹಾಯ್ ಏನು ಎಲ್ರಿಗೂ. ಹ್ಞೂ ನೋಡಿ, ಅಲ್ಲೂ ಜೋಕರ್ ಇದ್ದಾರೆ, ಅಲ್ಲೂ ಜೋಕರ್ ಇದ್ದಾರೆ ನೋಡಿ. ತೊಂಬತ್ತರ ದಶಕವನ್ನು ಮರಳಿ ತರುತ್ತಿದೆ ನೋಡಿ. ಇದೆಲ್ಲ ನೆನಪಲ್ವಾ ನಮಗೆ? ಹೋಗು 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 ಹೋಗು, ಅವ್ರ ಹತ್ರ ಹೋಗು ಹೋಗು. ಸೆಕೆಂಡ್.
High five. High five. ಅಂದ್ರೆ ಬಾ ಇಲ್ಲಿ.
ಹಾಂ
ಅಲ್ಲ ಅಲ್ಲಿ.
ನೀನು ಮಾಡಂಗೆ ಮಾಡು ಕಂದ. ಎಷ್ಟು ದಿನ ಇದು?
ಇವತ್ತು ಲಾಸ್ಟ್.
ಅಯ್ಯೋ, ಮತ್ತೆ ನೆಕ್ಸ್ಟ್ ಎಲ್ಲ ಹಾಕ್ತೀರಾ?
ನೆಕ್ಸ್ಟ್ ಇನ್ನೂ ಡಿಸೈಡ್ ಆಗಿಲ್ಲ.
ಹೌದಾ? ನಾನು ಯೂಟ್ಯೂಬ್ ನನಗೆ ಇವತ್ತು ಗೊತ್ತಾಯಿತು, ಅದಕ್ಕೋಸ್ಕರ.
ಹೌದಾ?
ಗೊತ್ತಾಗ್ಲಿಲ್ವಾ? ಇನ್ನು ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಾಗಿಲ್ವಾ?
ನೆಕ್ಸ್ಟ್ I think Mallesh Palya ಅನ್ಸುತ್ತೆ.
ಹಾಂ, ಕೆ ಆರ್ ಪುರಮ್ಮ.
ಕೆ ಆರ್ ಪುರಂ ಹತ್ರ ಮಲ್ಲೇಶ್ ಮಲ್ಲೇಶ್ ಪಾಳ್ಯ.
ನೋಡಿ, ಇವತ್ತೇ ಲಾಸ್ಟ್ ಅಂತೆ, ನನಗೆ ಗೊತ್ತಾಗಲಿಲ್ಲ. ನೆಕ್ಸ್ಟು ಕೆ ಆರ್ ಪುರಂ ಅಂತಿದ್ದಾರಂತೆ, ಇನ್ನೂ ಡಿಸೈಡ್ ಆಗಿಲ್ಲ.
ಕೆ ಆರ್ ಪುರಂ ಆಗಲೇ ಒಂದು ತಿಂಗಳು ಮುಗಿದಿದೆ.
ಹಾಂ,
ಆ ಕಡೆ ಮಾಡಬೇಕು ಅಂತಿದ್ದಾರೆ.
ಹಾಂ,
ಮಲ್ಲೇಶ್ ಪಾಳ್ಯ ಇನ್ನೂ ಗ್ರೌಂಡ್ ಫಿಕ್ಸ್ ಆಗಿಲ್ಲ ಯಾವುದು ಅಂತ.
ಹಾಗೆ ಇಲ್ಲ, ಪರವಾಗಿಲ್ಲ. ವಾವ್, ಹೋಗು ಕಂದ, ಹೋಗು. ನಮಸ್ಕಾರ.
ನಾನು ಇದು ಅನ್ನಪೂರ್ಣೇಶ್ವರಿ ರಂಗೋಲಿ ಡಿಸೈನ್ಸ್.
ಓ, ನಾನು ನೋಡಿದ ತಕ್ಷಣ ಗೊತ್ತಾಯ್ತು ನೋಡಿ.
ತುಂಬಾ ಖುಷಿ ಆಯ್ತು ಮೇಡಮ್. ನೋಡಿದ ತಕ್ಷಣ ಗೊತ್ತಾಯ್ತು, ತುಂಬಾ ಖುಷಿ ಆಯ್ತು ಮೇಡಮ್.
ನಿಮ್ಮ ಚಾನಲ್ ಹೆಸರು ಹೇಳ್ರಿ.
ಅನ್ನಪೂರ್ಣೇಶ್ವರಿ ರಂಗೋಲಿ ಡಿಸೈನ್ಸ್ ಅಂತ ಹೊಸ ಚಾನಲ್.
ರಾಮ್.
ನಿಂಬೆ ಹುಳಿ ಪೆಪ್ಪರ್ಮೆಂಟು ನಮ್ಮ ಕಾಲದ್ದು. ಈಗಿನ ಕಾಲದವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಲ್ವಮ್ಮ? ಈಗಿನ ಕಾಲದವ್ರಿಗೆ ಯಾರಿಗೂ ಗೊತ್ತಿಲ್ಲ ಇದು. ಹಾಂ, ಗೊತ್ತಿಲ್ಲ, ಗೊತ್ತಿದ್ರು ತಿನ್ನಲ್ಲ. ಎಲ್ಲ ನೂರಾರು ರೂಪಾಯಿದೇ ಬೇಕು, ಒಂದು ರೂಪಾಯ್ದು ಎರಡು ರೂಪಾಯಿ ತಿನ್ನಲ್ಲ. ನೋಡಿ, ಇದು ಕೈಗೆ ಹಾಕ್ಕೊಂಡ್ರೆ ಹಿಂಗೆ ಹಿಂಗೆ ತಿರುಗುತ್ತೆ ಇದು. ಇದು ನಿಂಬೆ ಹುಳಿ ಪೆಪ್ಪರ್ಮೆಂಟು. ಇದು ಬೂಮರು.
ಏ ಚಿನಿ,
ನೀವು ವಿಡಿಯೋ ಮಾಡಬೇಕಿತ್ತಲ್ಲಮ್ಮ?
ಇಲ್ಲ ಮೇಡಮ್, ಇದು ರಂಗೋಲಿ ಅಷ್ಟೇ ಮಾಡ್ತಾ.
ಹಾಂ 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 ಹಾಂ
ಮುಂಚೆ ಇತ್ತು ನಮ್ದು ಆ, ಇದು ಅಡ್ಗೆದು. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಎಲ್ಲ ಇದು.
ಹ್ಞೂ ನೋಡಿ, ಹಾಂ, ಮೊಮ್ಮಗಳು ನೋಡಿ.
ಮೊಮ್ಮಗಳ ಚಿನಿ ಚಿನಿ.
ಏನು ಏನೇನು ಬೇಕು ತಗೋಕಂದ? ವಾವ್, ಇದನ್ನ ಇದಿಲ್ವಾ? ಪಾ ಎಕ್ಲೇರ್ಸ್ ಇಲ್ವಾ?
ಇವಾಗ ನಾನು ಕಾಲ್ ಮಾಡ್ತೀನಿ ಮ್ಯಾಮ್, ಈ ತರ ನನಗೆ ಎಮರ್ಜೆನ್ಸಿ ಇದೆ, ಇಲ್ಲಿ ಬರೋದಕ್ಕೆ ಹೇಳಿ ಅಂತ ನಾವು ಹೇಳ್ತೀವಿ. ಅವ್ರಿಗೆ ಆ ಮೆಸೇಜ್ ಅಲ್ಲಿ ಹೋಗುತ್ತೆ ಕಸ್ಟಮರ್ ಕೇರ್. ಆ ಒನ್ ರುಪಿ ಕಾಯಿನ್ ಅಂದ್ರೆ ಹಾಕ್ಬಿಟ್ಟು ಇಲ್ಲ ಮನೆಯಿಂದ
ನೋಡಿ, ಇದೆಲ್ಲ ನಾವು ಈ ಥರ ಬೋರ್ವೆಲ್ ಅಡಿಗೆ ಸ್ನಾನ ಮಾಡಿದ್ದೀವಿ, ಈ ಥರ ಎಲ್ಲ ಆಡಿದ್ದೀವಿ. ಹ್ಞೂ ಎಷ್ಟು ನೆನಪು ತರ್ತಾ ಇದೆ ನೋಡಿ. ನೋಡಿ, ತಿಂದ ಕೈ ತುತ್ತೂಟ, ಗೆದ್ದ ಕಬಡ್ಡಿ ಆಟ, ಕಲಿಸಿದ ಟೀಚರು, ಕೂಡಿಟ್ಟ ಉಂಡಿಯ ಕಾಸು. ನೋಡಿ, ಲಗೋರಿ ಯಾರ್ಯಾರು ಆಡಿದ್ದೀರಾ? ಚಿನ್ನಿದಾಂಡ್ಲು, ಇದು ಚಿನ್ನಿದಾಂಡ್ಲು ಎಲ್ಲಿದೆ? ಚಿನ್ನಿದಾಂಡ್ಲಿಲ್ಲ ಗೋ, ಚಿನ್ನಿದಾಂಡ್ಲು ಇಲ್ಲಿದೆ ನೋಡಿ. ಚಿನ್ನಿದಾಂಡ್ಲು, ಕುಂಟೆಬಿಲ್ಲೆ ನೋಡಿ. ನಮ್ಮ ಅಣ್ಣನ ಹತ್ರ ಈ ಗಾಡಿ ಇತ್ತು, ನಮ್ಮ ಅಣ್ಣನ ಹತ್ರ ಈ ಗಾಡಿ ಇತ್ತು,
ಯಾವ ಗಾಡಿ?
ಈ ಗಾಡಿ ಇತ್ತು ಕಂದ, ಹಳೇದು. ಇದು ಇದು ಫಸ್ಟ್ ಇದು, ಹ್ಞೂ ಫಸ್ಟ್ ಇದಿತ್ತು ಮಾಮ ಹತ್ರ ಇತ್ತು.
ಟೂಬೋರು
Check, hello, check,
ಅವ್ರು ಅಲ್ಲಿ ಮಾತಾಡ್ಸಿದ್ರಲ್ಲ ಅವರು.
check. ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಾಸ್ಟಾಲಜಿಕ್ ಕಾರ್ನಿವಲ್ ನಡೀತಾ ಇರೋದು. ನಮ್ಮ ಆರ್ ಆರ್ ನಗರದಲ್ಲಿ nostalgic carnival two point O ಇವತ್ತು ಕೊನೆಯ ದಿನ. ಇವತ್ತಿನ ಕೊನೆಯ ಕೊನೆಯ ದಿನದ
ಇವತ್ತೇ ಲಾಸ್ಟ್ ಅಂತೆ ನೋಡಿ, ನನಗೆ ಗೊತ್ತೇ ಆಗಲಿಲ್ಲ.
ಆಕ್ರೋಬ್ಯಾಟಿಕ್ ಶೋಗಳನ್ನ ನಮ್ಮ ಆರ್ ಆರ್ ನಗರದಲ್ಲಿ ನೋಡುವಂತ ಅವಕಾಶ. ಇದನ್ನ ಯಾರು ಮಿಸ್ ಮಾಡ್ಕೋಬಾರ್ದು. ಕೇವಲ ಐವತ್ತು ರೂಪಾಯಿ ಟಿಕೆಟ್ ತಗೊಂಡ್ರೆ, ಟಿಕೆಟ್ ತಗೊಂಡು ಒಳಗಡೆ ಬಂದ್ರೆ ನಿಮಗೆ ತೊಂಬತ್ತರ ದಶಕದ ತಿಂಡಿ ತಿನಿಸುಗಳು ಹಾಗೆ ತೊಂಬತ್ತರ ದಶಕದ ಸವಿ ಸವಿ ನೆನಪು ಟೀಮ್ಗಳು ಕೂಡ ಇರುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೆ ಕಿಡ್ಸ್ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗೋಸ್ಕರ ನೋಡ್ಬೋದಾಗಿದೆ.
ನೋಡಿ, ನಟರಾಜ ಪೆನ್ಸಿಲ್ಲು ಇವಾಗ ಸಿಗೋದೇ ಇಲ್ಲ ನೋಡೋಕ್ಕೆ.
ಇನ್ನೇನು ಕೆಲವೇ ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಬಂದರೆ ಲೈವ್ ಆಕ್ರೋಬ್ಯಾಟಿಕ್ ಶೋಗಳನ್ನ ಶುರು ಮಾಡ್ತೀವಿ.
ತುಂಬ ಖುಷಿ ಆಯಿತು ಸರ್, ನಮ್ಮ ಕಾಲದ್ದೆಲ್ಲ ನೋಡಿ ನೆನ್ಪು ತಗೊಂಡಿದ್ದಕ್ಕೆ.
ಯಾರೆಲ್ಲ ಇವೆಂಟಲ್ಲಿ ಬಂದಿರ್ತಾರ ಇವೆಂಟ್ ಯಾರು ಮಿಸ್ ಮಾಡಿಕೊಂಡಿರ ನೋಡಬೇಕು ಅಂತ ಕೇಳ್ಕೊಳ್ತೀವಿ.
ಇದು ಒಳಗಡೆ ಇದು ಚಿನ್ನದ ಕಾಯಿನಲ್ಲ, ಇದ್ರೊಳಗಡೆ ಚಾಕ್ಲೇಟ್ ಇರುತ್ತೆ, ಚಾಕ್ಲೇಟ್ ಇರುತ್ತೆ ಇದ್ರೊಳಗಡೆ. ಬರ್ತೀನಿ ಸರ್, ತಗೊಳ್ತೀನಿ, ಒಂದು ವಿಡಿಯೋ ಮಾಡು.
ಬೆಂಗಳೂರಿನ ಸುಪ್ರಸಿದ್ಧ ಅವರೆ ಬೇಳೆ ಮೇಳ ಹಾಗೆ ಮ್ಯಾಂಗೋ ಮೇಳ ಇದೆಲ್ಲವೂ ನಮ್ಮ ಶ್ರೀ ವಾಸವಿ ಕಂಡಿಮೆಂಟ್ಸ್ ಹಾಗೆ ಸ್ಪಾರ್ಕ್ ಇವೆಂಟ್ಸ್ ಅವರು ಜೊತೆಗೂಡಿ ಆಯೋಜನೆ ಮಾಡಿದಂತ ಮಾಡುವಂತ ಈವೆಂಟ್ಗಳಾಗಿರುತ್ತೆ.
ಹೋಗಂದ ಪಕ್ಕದಲ್ಲಿ ಹೋಗು, ಹೋಗು, ಹೋಗ್ ಕೂಸು, ಹೋಗ್ಬೇಕು ನೀನು ಪಿಂಕು. ಅದು ಟೆಡಿ ಬೇರ್ದು ಪಿಂಕು. ಹಂಗೆ ನೋಡಿ, ಅವಳು ನೋಡು ಸ್ಟೇಜ್ ಮೇಲೆಲ್ಲ ಹೋಗಾಡಿದ್ಲು. ಹೋಗ್ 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 ಹೋಗು ಹೋಗು, ಹತ್ರ ಹೋಗು, ಹತ್ರ ಹೋಗು, ಟೆಡಿ ಬೇರ್ ಹತ್ರ ಹೋಗು, ಟೆಡಿ ಬೇರ್.
ಈ ಸೌಂಡ್ ನನಗೆ ವಿಸಿಲ್ ಸೌಂಡ್ ಜಾಸ್ತಿ ಕೇಳಿಸ್ಲಪ್ಪ. ಅಂತ ಅದ್ಭುತ ದೃಶ್ಯ ನೋಡ್ತೀರಾ. ನಾನು ಆಗ್ಲೇ ಹೇಳ್ದಂಗೆ ಈವೆಂಟ್ ಬಂದಿರೋದಕ್ಕೆ ಇದೊಂದು ಶೋ ಸಾರ್ಥಕತೆ ಸಾಕು ನಿಮ್ಗೆ.
ಎಸ್, ಆ ಕಡೆ ಎಲ್ಲ ನೋಡ್ಬೇಡಿ, ಈ ಕಡೆ ಬನ್ನಿ, ಒಳಗಡೆ ಬನ್ನಿ. ಅಲ್ಲಿ ಬರ್ತಾ ಇದೆ.
ನೋಡಿ, ಆವಾಗ ನಮಗೆ ಇಂಕ್ ಪೆನ್ ಇರ್ತಾ ಇತ್ತು. ಇಂಕ್ ಪೆನ್ಗೆ ಹೋಗಿ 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 ನಾಲ್ಕಾಣಿ ಕೊಟ್ಬಿಟ್ಟು ಇಂಕ್ ಹಾಕಿಸ್ಕೊಂಡು ಬರ್ತಾ ಇದ್ವು, ನೆನಪಿದ್ಯಾ? ನೋಡಿ, ಇದು ಇಂಕ್ ಪೆನ್ನು. ಇಂಕ್ ಪೆನ್ನು ಈ ಥರ ಇರುತ್ತೆ. ಇವಾಗ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಇಂಕ್ ಪೆನ್ ಇದು. ಇಂಕು ಲೀಕ್ ಆಗೋಗಿ ಕೈಯೆಲ್ಲ ಆಗೋಗ್ತಾ ಇತ್ತು. ಇದೆಲ್ಲ ನೋಡಿದ್ರೆ ತುಂಬ ನೆನಪಾಗತ್ತೆ. <laughs>
ಬಾ.
ಓ, ಏನಿಲ್ಲ, ಹೋಗಪ್ಪ.
ಏನು ಮಾಡಲ್ಲ.
ನೀನು ಮಾಡಂಗೆ, ನೀನು ಮಾಡು. ಕ್ಯಾಟ್ ಜೊತೆಲಿ ನಿಂತ್ಕೊಳ್ತೀಯಾ?
ಡಿ ಎಂ ಏರಿಯಾದಲ್ಲಿರೋದು. ಇದನ್ನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬಾರ್ದು. ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಇದು ವೇದಿಕೆ ಮೇಲೆ ಲೈವ್ ಆಕ್ರೋಬ್ಯಾಟಿಕ್ ಶೋಗಳು. ಹಾಗೆ ಬ್ರಿಂಗಿಂಗ್ ಬ್ಯಾಕ್ the ಸುಮಾರು ಒಂದು ಏಳು ಎಂಟು ಲೈವ್ ಆಕ್ರೋಬ್ಯಾಟಿಕ್ ಶೋಗಳಿರುತ್ತೆ.
ಬೇಡ, ಇದಾಕಿ ಅದೇ.
ಸ್ಟಂಟ್ ಆಗಿರ್ಬೋದು, ಸರ್ಕಸ್ ಆಗಿರ್ಬೋದು, ಹಾಗೆ ಜೋಕರ್ ಶೋ, ಪುಟಾಣಿಗಳಿಗೆ ಇಷ್ಟ ಆಗೋ ಜೋಕರ್ ಶೋ ಎಲ್ಲವೂ ವೇದಿಕೆ ಮೇಲೆ ನಡೆಯುತ್ತೆ. ಎಲ್ಲರೂ ಬೇಗ ಬೇಗ ಟಿಕೆಟ್ ತಗೊಂಡು ಬೇಗ ಒಳಗಡೆ ಬರಬೇಕು ಅಂತ ಕೇಳ್ಕೊಳ್ತಾ, ಈಗ ಒಂದು ಮೋಸ್ಟ್ ಡೇಂಜರಸ್ ಆಕ್ಟ್ ಪ್ರದರ್ಶನ ಮಾಡಲು ನಮ್ಮ ಟೀಮ್ ಅವರು ರೆಡಿ ಅಂತ ಹೇಳ್ತಾ,
ಇರು ಇರು, ಟಿಶ್ಯೂ ತಗೋ. ಹಿಂಗ್ ಇಟ್ಕೊಬೇಕು, ಹಿಂಗ್ ಇಟ್ಕೊಬೇಕು. ಕೊಡು ಇದನ್ನ. ಹಾಂ, ಹಿಡ್ಕೊ ಇದನ್ನ, ಹಿಂಗ್ ಹಿಡ್ಕೊ. ಹಾಂ, ತಿನ್ನು.
ಓಕೆ, ಎಲ್ಲ ನೋಡಕ್ ರೆಡಿ ಇದ್ದೀರಾ?
ಎಮ್ಮಿ.